ದೂರದಿಂದ ಕದಿಯುವಂತ ಸೈಬರ್ ಕಳ್ಳ ಜಾಣ, ದೂರದಿಂದ ಕದಿಯುವಂತ ಸೈಬರ್ ಕಳ್ಳ ಜಾಣ, ಹ್ಯಾಕ್ ಮಾಡಿ ಹಾಕುತ್ತಾನೆ ಖಾತೆಗಳಿಗೆ ಕನ್ನ. ಈತ ಎಲ್ಲಿ ಇಹನೋ ಏನೋ ಹೇಗೆ ಕದಿಯುತ್ತಾನೋ, ನಾ ಕಾಣೆ ನಾ ಕಾಣೆ ನಿಮ್ಮ ಮೊಬೈಲ್ ಆಣೆ, ನಾ ಕಾಣೆ ನಾ ಕಾಣೆ ನಿಮ್ಮ ಮೊಬೈಲ್ ಆಣೆ. ಅಯ್ಯಯ್ಯೋ ಇವ ಭಾರಿ ಮೋಸಗಾರ, ಅಮ್ಮಮ್ಮೋ ಇವ ದೊಡ್ಡ ದಗಾಕೋರ, ಜೋಕೆ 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 ದೂರದಿಂದ ಕದಿಯುವಂತ ಸೈಬರ್ ಕಳ್ಳ ಜಾಣ. ಹೆಸರಿನಲ್ಲಿ ಮೆಸೇಜ್ ಕಳಿಸುವ, ಫೋನು ಮಾಡುವ, ಗಾಳ ಹಾಕುವ, ಉಚಿತ ಕೊಡುಗೆ ಲಾಟರಿಯ ಬಲೆಯ ಬೀಸುವ, ಮೇಲು ಕಳಿಸುವ, ಆಸೆ ತೋರುವ, ಹಿಂದೆ ಮುಂದೆ ನೋಡದೇನೆ ಲಿಂಕು ಒತ್ತಬೇಡಿ, ಹಿಂದೆ ಮುಂದೆ ನೋಡದೇನೆ ಲಿಂಕು ಒತ್ತಬೇಡಿ, ಓ ಟಿ ಪಿ ಪಾಸ್ವರ್ಡ್ ಹಂಚಿಕೊಳ್ಳಬೇಡಿ, ಭದ್ರತೆಗೆ ಗಮನ ನೀಡಿ ಬೇಡ ಉದಾಸೀನ, ಜೋಪಾನ ಜೋಪಾನ ನಿಮ್ಮ ಮೊಬೈಲ್ ಆಣೆ. ಅಯ್ಯಯ್ಯೋ ಇವ ಭಾರಿ ಮೋಸಗಾರ, ಅಯ್ಯಯ್ಯೋ ಇವ ದೊಡ್ಡ ದಗಾಕೋರ, ಜೋಕೆ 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 ದೂರದಿಂದ ಕದಿಯುವಂತ ಸೈಬರ್ ಕಳ್ಳ ಜಾಣ. ಆ್ಯಪ್ ಹಾಕಿಕೊಳ್ಳುವಾಗ ಹುಷಾರಾಗಿರಿ, ಆ್ಯಪ್ ಡೌನ್ಲೋಡ್ ಮಾಡುವಾಗ ಆ್ಯಪ್ ಹಾಕಿಕೊಳ್ಳುವಾಗ ಹುಷಾರಾಗಿರಿ, ಬೇಡ ಅವಸರ ವಹಿಸಿ ಎಚ್ಚರ. ಜಾಲತಾಣದಲ್ಲಿ ಎಲ್ಲ ವಿವರ ಕೊಟ್ಟರೆ, ಸಾಲ ಪಡೆದರೆ ಮುಂದೆ ತೊಂದರೆ, ಮೋಸವಾಯಿತೆಂದು ನೊಂದು ನಾಚಿಕೊಳ್ಳಬೇಡಿ. Cyber crime ವಿವರವನ್ನು ಬೇಗ ವರದಿ ಮಾಡಿ, ಮೊತ್ತ ಕಳೆದು ಹೋದ ಮೇಲೆ ಅತ್ತರೇನು ಬಂತು, ಜೋಪಾನ ಜೋಪಾನ ನಿಮ್ಮ ಮೊಬೈಲ್ ಆಣೆ. ಅಯ್ಯಯ್ಯೋ ಇವ ಭಾರಿ ಮೋಸಗಾರ, ಅಮ್ಮಮ್ಮೋ ಇವ ದೊಡ್ಡ ದಗಾಕೋರ, ಜೋಕೆ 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 ದೂರದಿಂದ ಕದಿಯುವಂತ ಸೈಬರ್ ಕಳ್ಳ ಜಾಣ. ಹ್ಯಾಕ್ ಮಾಡಿ ಹಾಕುತ್ತಾನೆ ಖಾತೆಗಳಿಗೆ ಕನ್ನ, ಈತ ಎಲ್ಲಿ ಇಹನೋ ಏನೋ ಹೇಗೆ ಕದಿಯುತ್ತಾನೋ, ನಾ ಕಾಣೆ ನಾ ಕಾಣೆ ನಿಮ್ಮ ಮೊಬೈಲ್ ಆಣೆ. ಅಯ್ಯಯ್ಯೋ ಇವ ಭಾರಿ ಮೋಸಗಾರ, ಅಮ್ಮಮ್ಮೋ ಇವ ದೊಡ್ಡ ದಗಾಕೋರ, ಜೋಕೆ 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 ದೂರದಿಂದ ಕದಿಯುವಂತ ಸೈಬರ್ ಕಳ್ಳ ಜಾಣ. ಈ ಹಾಡನ್ನ ಆ ಹಾಡು ಬರೆದವರು.